ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ. ಇವತ್ತು ನಾನು ಒಂದು ಹೊಸದಾಗಿ ಒಂದು ಫುಡ್ ತೋರ್ಸೋಗ್ತಾ ಇದ್ದೀನಿ, ಪರ್ಲ್ ಪೆಲೆಟ್ಸಿಂದು ಬ್ಲಡ್ ವಾಮ್ಸ್ ಅಂತ. ಬ್ಲಡ್ ವಾಮ್ ಸ್ಟಿಕ್ ಏನಕ್ಕೆ ಫೀಡ್ ಮಾಡ್ತಾರೆ ಅಂದರೆ ಕಲರ್ ಡಾರ್ಕ್ ರೆಸ್ಟ್ ಮಾಡೋಕ್ಕೆ. ನಿಮ್ಮ ಕಲರ್ ಫಿಶಸ್ ಡಾರ್ಕ್ ಆಗ್ತಾ ಇಲ್ಲ, ರೆಡ್ಡಿಶ್ ಕಲರ್ ಇತ್ತು ಅಥವಾ ಯೆಲ್ಲೋ ಕಲರ್ ಇದೆಯಾ, ಕಲರ್ ಡಾರ್ಕ್ ಆಗ್ತಾ ಇಲ್ಲ, ಫೇಡ್ ಕಲರ್ ಆಗಿಬಿಟ್ಟಿದೆ, ಅವ್ರಿಗೋಸ್ಕರ ಫೀಡ್ ಮಾಡ್ಬೋದು. ಯಾಕಂದರೆ ಬ್ಲಡ್ ವಾಮ್ಸಲ್ಲಿ ಭಾಳಷ್ಟು ಸೋರ್ಸ್ ಬರುತ್ತೆ. ಫ್ರೋಸನ್ ಬ್ಲಡ್ ವಾಮ್ಸ್ ತೊಗೊಂಬಂದರೆ ನೀವು ಫ್ರಿಜಲ್ಲಿ ಇಡಬೇಕು, ವಾಸನೆ ಬರ್ತಾ ಇರುತ್ತೆ, ಸೊ ಅಷ್ಟು ಟೈಮ್ ಇರಲ್ಲ. ಮತ್ತು ಲೈವ್ ಬ್ಲಡ್ ವಾಮ್ಸ್ ತೊಗೊಂಬಂದರೆ 3 ದಿನ ಅಥವಾ 2 ದಿನ ಸತ್ತೋಗ್ಬಿಡುತ್ತೆ. ಸೊ ಇದು ಬ್ಲಡ್ ವಾಮ್ ಸ್ಟಿಕ್, ಬ್ಲಡ್ ವಾಮ್ನ ಬ್ಲೆಂಡ್ ಮಾಡಿ ಸ್ಟಿಕ್ ಮಾಡಿರೋದು. 100% blood worm source. 2 ವರ್ಷ ತನಕ ಇದು ಶೆಲ್ಫ್ ಲೈಫ್ ಇರುತ್ತೆ. Sinking pellets ಎಲ್ಲ ಥರದ ಫಿಶಸ್ ಕೊಡ್ಬೋದು. ಈಗ ನೋಡ್ಬೋದು ನೀವು, ಡೆಮೋಗೋಸ್ಕರ ಫೀಡ್ ಮಾಡಿ ತೋರಿಸ್ತಾ ಇದ್ದೀವಿ. ಎಲ್ಲ ಬಾಟಮ್ ಫೀಡರ್ ಫಿಶ್ ಮಾಡ್ಬೋದು, ಫ್ಲೋಟಿಂಗ್ ಫಿಶಸ್ ಕೊಡ್ಬೋದು, ಚಿಕ್ಕ ಮತ್ತು ದೊಡ್ಡ ಫಿಶಸ್ ಎಲ್ಲರೂ ಕೊಡ್ಬೋದು. Natural food for fishes, fast growth ಮತ್ತು ಕಲರ್ ಡಾರ್ಕ್ ರೇಷನ್ಗೆ. ಮತ್ತು ಆಫರ್ ಕೂಡ ನಡೀತಾ ಇದೆ, buy one get one free ಇದೆ. ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಯಾರು ತೊಗೊಂಡ್ರು ಮಾತ್ರ ₹399 ಸಿಗ್ತಾ ಇದೆ. Buy one get one free, limited offer ಇದೆ. ಸೊ ವಿಸಿಟ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನಲ್ಲಿ ಬರ್ತಾ ಇದೆ, ಕಾಂಟ್ಯಾಕ್ಟ್ ಮಾಡಿ. ಓನ್ಲಿ 390, ₹399 ಕೊಟ್ಟರೆ ನೀವು ನಿಮಗೆ buy one get one free ಸಿಗುತ್ತೆ. ಅಫ್ಕೋರ್ಸ್ ಡೆಲಿವರಿ ಚಾರ್ಜ್ ಎಷ್ಟಾಗುತ್ತೆ, ಅದಕ್ಕೋಸ್ಕರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ. ಎಲ್ಲ ಸ್ಟೇಜ್ ಎಲ್ಲ ಫಿಶಸ್ನ ಕೊಡ್ಬೋದು. ನಿಯೋನ್ಸ್ ಇರ್ಬೋದು, ಗೋರಾಮಿಸ್ ಇರ್ಬೋದು, ಗೋಲ್ಡ್ ಫಿಶ್ ಇರ್ಬೋದು, ಅಥವಾ ನೀವು ಮಾನ್ಸ್ಟರ್ ಫಿಶಸ್ ಇರ್ಬೋದು. ಇವನ್ ಆರೋನಾಗೋಸ್ಕರನೂ ಫೀಡ್ ಮಾಡ್ಬೋದು. ಎಲ್ಲ ಥರದ ಫಿಶಸ್ಗೆ ಸೂಟಬಲ್ ಆಗಿರುತ್ತೆ. ಕಲರ್ ಡಾರ್ಕ್ ರೇಷನ್ ಸ್ಪೆಷಲಿ ಮತ್ತು ಫಾಸ್ಟ್ ಗ್ರೋತ್ಗೆ. ನೋಡಿ ಯಾವ ಥರ ಫಿಶಸ್ ರೆಟಲ್ ಕ್ಯಾಟ್ ಫಿಶ್ ತಿಂತಾ ಇದೆ. ಈ ಥರ ಕ್ವಾಲಿಟಿ ಫುಡ್ ಬೇಕಂದರೆ ನೀವು ಲಿಮಿಟೆಡ್ ಆಫರ್ಗೋಸ್ಕರ ಸಿಗ್ತಾ ಇದೆ, buy one get one free ಸಿಗ್ತಾ ಇದೆ. ಸೊ ಕಾಂಟ್ಯಾಕ್ಟ್ ಮಾಡಿ. ಹೊಸ ಸ್ಟಾಕ್, ಹೊಸ ಆಫರ್ ಬಂದಿದೆ ಪರ್ಲ್ ಪೆಲೆಟ್ಸಿಂದ ಬ್ಲಡ್ ವಾಮ್ ಸ್ಟಿಕ್ಗೆ. ಸೊ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ನಂಬರ್ ಬರ್ತಾ ಇದೆ. Limited offer only for our subscribers.